ಭಾರತದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರನ್ನ ಅವಮಾನಿಸಿರುವ ಬಿಜೆಪಿ ಪಕ್ಷದ ವಿರುದ್ಧ ಚಿಕ್ಕಮಗಳೂರು ಯುವ ಕಾಂಗ್ರೆಸ್ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಸಂವಿಧಾನದಲ್ಲಿ ನ್ಯಾಯ ಇಲ್ಲದೆ ಮಾತನಾಡುತ್ತಿರುವ ಬಿಜೆಪಿ ಮುಖಂಡರುಗಳಿಗೆ ತೊಲಗಿಸಿ, ತೊಲಗಿಸಿ, ಬಿಜೆಪಿ ತೊಲಗಿಸಿ, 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 ಬಿಜೆಪಿ ತೊಲಗಿಸಿ, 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 ಬಿಜೆಪಿ ತೊಲಗಿಸಿ. ಇಂದಿರಾ ಗಾಂಧಿ ಅವರ ಬಗ್ಗೆ ಹಗುರವಾಗಿ ಮಾತನಾಡುವ ಬಿಜೆಪಿ ಮುಖಂಡರಿಗೆ ಹೇಳಿ.
ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಲಾಕೇಶ್ ಅವರು ಮಾತನಾಡಿ, ಭಾರತದ ಮಾಜಿ ಪ್ರಧಾನ ಮಂತ್ರಿಗಳು ಉಕ್ಕಿನ ಮಹಿಳೆ ಎಂದೇ ಖ್ಯಾತಿ ಪಡೆದ ದಿವಂಗತ ಇಂದಿರಾ ಗಾಂಧಿ ಅವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಿಟ್ಲರ್ ಎಂದು ಅವಹೇಳನಕಾರಿ ವಿಡಿಯೋ ಒಂದನ್ನ ಬಿಜೆಪಿ ಪಕ್ಷದ ಸಾಮಾಜಿಕ ಜಾಲತಾಣದಲ್ಲಿ ಅವಮಾನಿಸಿರುವುದು ಖಂಡನೀಯ ಎಂದರು.
ಎರಡು ದಿನಗಳ ಹಿಂದೆ ಇಂದಿರಾ ಗಾಂಧಿ ಅವ್ರನ್ನ ಹಿಟ್ಲರಿಗೆ ಕಂಪೇರ್ ಮಾಡಿಕೊಂಡು ರಾಜ್ಯಾದ್ಯಂತ ಬಿಜೆಪಿ ಮತ್ತು ಬಿಜೆಪಿ ಯುವ ಮೋರ್ಚಾ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ದಾಳಿ ಮಾಡ್ತಾ ಇದೆ. ಚಿಕ್ಕಮಗಳೂರು ಯುವ ಕಾಂಗ್ರೆಸ್ಸು ಮತ್ತು ಚಿಕ್ಕಮಗಳೂರು ಮದರ್ ಕಾಂಗ್ರೆಸ್ ಪೂರ್ತಿಯಾಗಿ ಖಂಡಿಸ್ತಾ ಇದ್ದೀವಿ. ನಿಮ್ಮ ಬಿಜೆಪಿ ವಿರೋಧಿ ನಡೆಗಳಿಗೆ ನಮ್ಮ ಯುವ ಕಾಂಗ್ರೆಸ್ ಸದೃಢವಾಗಿ ಬಲಿಷ್ಠವಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಇಂದಿರಾ ಗಾಂಧಿ 1975ರಿಂದ 75 ಅವ್ರದ್ದು ತುರ್ತು ಪರಿಸ್ಥಿತಿಯಲ್ಲಿದ್ದಾಗ ಉಳುವನಿಗೆ ಭೂಮಿ ಒಡೆಯ ಮತ್ತು 20 ಅಂಶಗಳ ಕಾರ್ಯಕ್ರಮ ಕೊಟ್ಟು ಎಷ್ಟೋ ಬಡವರಿಗೆ ಶಕ್ತಿಯಾಗಿ ನಿಂತಿದ್ರು. ಅನ್ನ ಮತ್ತು ಗೋಧಿ ಕೊಟ್ಟು ಅವರಿಗೆ ಅನ್ನದಾತರಾಗಿ ನಿಂತಿದ್ರು. ಮತ್ತು ಚಿಕ್ಕಮಗಳೂರಲ್ಲಿ 78ರಲ್ಲಿ ಉಪಚುನಾವಣೆಯಲ್ಲಿ ಗೆದ್ದಾಗ ಚಿಕ್ಕಮಗಳೂರಿಂದ ಆಯ್ಕೆ ಮಾಡಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಹೋದವರು ಇಂದಿರಮ್ಮ. ಇಂದಿರಮ್ಮನ ಬಗ್ಗೆ ಮಾತಾಡೋಕ್ಕೆ ಯಾವುದೇ ನೈತಿಕತೆ ಇಲ್ಲ ಅಂತ ಬಿಜೆಪಿಗೆ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ದೀರ್ಘಕಾಲದ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿ ಆದಂಥ ಇಂದಿರಾ ಗಾಂಧಿಯವರ ಬಗ್ಗೆ ಹಗುರವಾಗಿ ಮಾತನಾಡಿರುವ ವಿಚಾರ ಕುರಿತು ಇವತ್ತು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಲಾಕೇಶ್ ರವರು ಹಾಗೂ ಪವನ್ ರವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಇವತ್ತು ದೇಶದಲ್ಲಿ ಅವತ್ತಿನ ಪರಿಸ್ಥಿತಿ ಯಾವ ರೀತಿಯಾಗಿತ್ತೋ ಅದರ ಅನುಗುಣವಾಗಿ ದೇಶವನ್ನು ಆಳಿ ಇವತ್ತು 20 ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೆ ತಂದಂಥ ಮಹಾನ್ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಇವತ್ತು ದೇಶವನ್ನು ಆಳಿ ಪ್ರತಿಯೊಂದು ವರ್ಗವನ್ನು, ಈ ಭಾರತ ದೇಶದ ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡಿ, ಇವ ಹಿಂದೆ ಏನು ಬ್ರಿಟಿಷರು ಈ ದೇಶವನ್ನು ದೋಚಿ ಹೋಗಿದ್ರು ಅದನ್ನೆಲ್ಲ ಉಳಿಸಿ ಎಲ್ಲರಿಗೂ ಸರಿಸಮಾನವಾದಂಥ ಅಧಿಕಾರವನ್ನು ಕೊಟ್ಟಂಥ ಮಹಾನ್ ನಾಯಕರು ಇಂದಿರಾ ಗಾಂಧಿಯವರು. ಆದರೆ ಕೆಲವು ಬಿಜೆಪಿಯ ನಾಯಕರುಗಳಿಗೆ ಸೋಲಿನ ಹತಾಶೆಯಿಂದ ಇವತ್ತು ಯಾವ ರೀತಿಯಾಗಿ ಹೇಳಿಕೆ ಹೇಳ್ತಾರೆ ಅಂದರೆ, ಮುಂದಿನ ದಿನಗಳಲ್ಲಿ ನಾನು ಕಳೆದೋಗ್ತೀನಿ ಅಂತಕ್ಕಂಥ ವಿಚಾರವಾಗಿ ಇವತ್ತು ಬಿಜೆಪಿಯಲ್ಲಿ ಮಾತನಾಡೋದಕ್ಕೆ ಅವಕಾಶವನ್ನು ಮಾಡ್ಕೊಂತಿದ್ದಾರೆ.
ನಮ್ಮ ನಾಯಕರಾದಂಥ ಇಂದಿರಮ್ಮಗೆ ಒಬ್ಬ ಕೇವಲ ಒಬ್ಬ ಮಾತಾಡ್ತಾ ಇದ್ದ ದೇವಸ್ಥಾನ ಮಾತಾಡ್ತಾನೆ ಅಂದ್ರೆ ಅವರಿಗೆ ನಾಚಿಕೆ ಮಾನ ಐತೇನ್ರಿ? ಅವ್ರು ಮಾಡಿದಂಥ ಒಂದು ಅನುದಾನ, ಒಂದು ರಕ್ಷವನ್ನು ಕೊಟ್ಟು ಇವತ್ತು ದೇಶಕ್ಕೆ ಅವ್ರಿಗೆ ಅವ್ರ ಕುಟುಂಬನೇ ಇವತ್ತು ರಕ್ತನ ಚೆಲ್ಲಿ ಇವತ್ತು ಪ್ರಾಣ ಕಳ್ಕೊಂಡಾರೆ. ಅಂಥದ್ದೇನಾರ ನಿಮ್ಮ ಮಂತನದಲ್ಲಿ ನಿಮ್ಮ ಕುಟುಂಬದಲ್ಲಿ ಅದು ನಡೆದಿದ್ದ? ನಿಮ್ಗೆ ಹೇಳಕ್ಕೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ದೇಶಕ್ಕೆ ಬಂದು ಆಳ್ರಿ. ಬರೀ ಸುಳ್ಳು ಹೇಳ್ಕೊಂಡು ಇಲ್ಲದಂಗೆ 25 ವರ್ಷ ಸುಳ್ಳು ಹೇಳ್ಕೊಂಡು ರಾಜಕೀಯ ಮಾಡಿ ಇವತ್ತು ಸುಳ್ಳು ಹೇಳ್ಕೆ ಬರ್ತಾ ಇದ್ರ. ಹಾಗಾಗಿ ನಮ್ಮ ನಾಯಕರಾದಂಥ ಖರ್ಗೆ ಸಾಹೇಬರಿಗೆಲ್ಲರ ನೀವು ಹೆಚ್ಚಿಗೆ ಮಾತಾಡಿದ್ರೆ ಈ ದೇಶದಲ್ಲಿ ಧೂಳೆದ್ದು ಬಿಡುತ್ತೆ. ಹಾಗಾಗಿ ನಿಮ್ಮ ಎಚ್ಚರಿಕೆಯಿಂದ ಒಂದು ಗಮನ ಇರಲಿ.
ಈ ದೇಶಕ್ಕೆ ಮುಂದಿನ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಯುವ ಕಾಂಗ್ರೆಸ್ನ ನನ್ನ ಆತ್ಮೀಯ ಮಿತ್ರರುಗಳೇ, ಇವತ್ತು ಏನು ದೇಶದಲ್ಲಿ ಬಿಜೆಪಿ ಮುಖಂಡರು ಇವತ್ತು ಈ ದೇಶವನ್ನು ಆಳಿದಂಥ ಪ್ರಧಾನಮಂತ್ರಿಯವರಾದಂಥ ಶ್ರೀಮತಿ ದಿವಂಗತ ಇಂದಿರಾ ಗಾಂಧಿ ಅವರಿಗೆ ಒಂದು ಬೂಟ್ ನೆಕ್ಕುವಂಥ ಕೆಲಸ ಮತ್ತು ಸರ್ವಾಧಿಕಾರ ಮತ್ತು ಹಿಟ್ಲರ್ ಅಂತ ಕರೆದರೆ ಅವರನ್ನ ಹೇಳಿಕೆಯನ್ನು ಇವತ್ತು ಖಂಡಿಸಿ ಇವತ್ತು ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯ ಯುವಕನಾದಂಥ ಲಾಕೇಶ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಅಭಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಆಜಾದ್ ಪಾರ್ಕಲ್ಲಿ ಇವತ್ತು ಪ್ರತಿಭಟನೆ ರ್ಯಾಲಿ ಮಾಡ್ತಾ ಇದ್ದೀವಿ. ಇದನ್ನ ಅವರು ಈ ವಿಚಾರವನ್ನು ಖಂಡಿಸುವ ಮುಖಾಂತರ ನಾವು ಎಲ್ಲ ಯುವ ಕಾಂಗ್ರೆಸ್ನವರು ಕೂಡ ಒಗ್ಗಟ್ಟಾಗಿ ಇದನ್ನು ಸಂದೇಶನ ಇವತ್ತು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ ಮಾನ್ಯ ಬಂಧುಗಳೇ.
ಸಿಟಿ ರವಿಯವರೇ, ಈಗಾಗಲೇ ನೀವು ಈ ಥರ ಪದಗಳನ್ನ ಉಪಯೋಗಿಸೋದ್ರಿಂದಲೇ ವಿಧಾನಸಭೆ ಚುನಾವಣೆಯಲ್ಲಿ ನೀವು ಸೋತಿ ಸುಣ್ಣವಾಗಿ ಮಾಜಿ ಶಾಸಕರಾಗಿದ್ದೀರಿ. ಇಂಥ ಹೇಳಿಕೆಗಳನ್ನ ಕೊಡೋಕ್ಕಿಂತ ಮುಂಚೆ ನೀವು ಮೊದಲು ಒಂದು ರೀತಿಯಲ್ಲಿ ನೀವು ಏನು ಮಾತಾಡ್ತೀರಾ ಅಂತ ಅರಿವಿಲ್ದಲೇ ಮಾತಾಡ್ತೀರಿ. ನಾನು ಕೇಳಲಿಕ್ಕೆ ಬಯಸ್ತೀನಿ, ಇವತ್ತ ಈ ಇಂದಿರಾ ಗಾಂಧಿಯವರು ಯಾಕೆ ತುರ್ತು ಪರಿಸ್ಥಿತಿಯನ್ನ ಏರಿದ್ರು ಅನ್ನೋದು ನಿಮಗೆ ಕಾರಣ ಗೊತ್ತಿದೆಯಾ? ಗೊತ್ತಿದ್ರೆ ಅದನ್ನ ಹೇಳ್ಬೋದಾಯ್ತಲ್ಲ, ಯಾಕೆ ಹೇಳಿಲ್ಲ ನೀವು? ಅದನ್ನು ಬಿಡ್ತೀರಿ, ಜನಗಳು ದಿಕ್ ತಪ್ಪಿಸೋಂಥ ಕೆಲಸವನ್ನ ಮಾಡ್ತೀರಿ ಅಷ್ಟೇ. ಇದರಿಂದ ಏನೂ ಉಪಯೋಗ ಆಗಲ್ಲ. ಇವತ್ತ ಇಡೀ ಸಮುದಾಯಗಳು ಜನ ಏನಿದ್ದಾರೆ, ಬುದ್ಧಿವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ನಿಮ್ಮ ಮಾತಿಗೆ ಬಿಜೆಪಿಯ ಸುಳ್ಳು ಮೋಸಕ್ಕೆ ಯಾವುದೇ ಕಾರಣಕ್ಕೂ ಸಹ ಉಪ್ಪು ಸೊಪ್ಪು ಹಾಕಲ್ಲ ಅನ್ನೋದು ಈ ವಿಚಾರವಾಗಿ ನಾವು ತಿಳಿಸೋಕ್ಕೆ ಇಷ್ಟಪಡ್ತೀವಿ.
ಪ್ರತಿಭಟನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಕಾಂಗ್ರೆಸ್ ಮುಖಂಡರಾದ ಹಿರೇಮಗಳೂರು ರಾಮಚಂದ್ರ, ಹಿರೇಮಗಳೂರು ಜಗದೀಶ್, ಮಲ್ಲೇಸ್ವಾಮಿ, ಪ್ರಜ್ವಲ್, ಮಣಿ, ಮದನ್, ನವೀನ್ ಎತ್ತಿನಮನೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.